ಹೆಸರು ಮಾತ್ರ ಅಮ್ಮು, ಮನೇಲಿ ಕೂತಾಳ ಸೀಮೆಣ್ಣೆ ಡ್ರಮ್ಮು.
ಹಾ. ಅಯ್ಯೋ ಶಿವ.
ಹೆಸರು ಮಾತ್ರ ಮನೇಲಿ ಕೂತಾಳ ಡ್ರಮ್ ಕೂತಿರು.
ಅಮ್ಮು.
ಸುಖವಾಗಿ ಸಾಕ್ಬಿಟ್ಟಿದ್ರಲ್ಲ, ಸೀಮೆಣ್ಣೆ ಡ್ರಮ್ ಕೂತಿರೋದು.
ಹಾ. ಗೊತ್ತಿರೋದು.
ಅವ್ರು ಬಂದ್ರು.
ಹಾ.
ಬಂದ್ಬಿಟ್ಟು, ಸ್ವಾಮಿ, ಆ ಮಾದಪ್ಪನ ದಯದಿಂದ ನಮ್ಮ ಮಗಳು ನನ್ನ ಮಗಳು ಅಮ್ಮು ಒಳ್ಳೆ ಮನೆ ಸೇರ್ಕಂದ್ಲು ಸ್ವಾಮಿ.
ಹಾ. ಅಮ್ಮು. ಆಹಾ.
ಒಳ್ಳೆ ಮನೆ ಅಂದ್ರೆ ಹೆಂಗಮ್ಮ ಅಂದಿ ನಾನು.
ಹಾ.
ಇಟ್ಲು ಕಡ್ಡಿ ಆತಗೆ ಮಡಗಲ್ಲ ಸ್ವಾಮಿ, ಒಳ್ಳೆ ಮನೆ ಸೇರ್ಕೊಬಿಟ್ಲು.
ಓಹೋ. ಸರಿ.
ಸರಿ, ಒಂದ್ ವರ್ಷ ಕಳೀತು. ಅರ್ಶಿನ ಕುಂಕುಮಕ್ಕೆ ಗೌರಿ ಹಬ್ಬಕ್ಕೆ ಬರ್ತಾವಳೆ.
ಹಾ.
ಅಮ್ಮು ಸೀಮೆಣ್ಣೆ ಡ್ರಮ್ ಆಗಿ ಬರ್ತಾವಳೆ.
ಅಯ್ಯೋ ಶಿವ.
ಆ ಕಡೆ ಮನೆ ಮುಂದೆ ಕುಂತ್ಕೋತಾವಳೆ.
ಹಾ.
ಯಾರಮ್ಮ ನೀನು ಅಂತದ ಬರ್ತಾನೆ.
ಓ ಮಗನೇ.
ಮಮ್ಮಿ, ನಾನು ಅಮ್ಮು.
ಹಾ. ಅಮ್ಮು.
ಇದೇನೋ ಈ ಪಾಟಿ ಆಗಿದೆ ಅಲ್ವಾ? ಈ ಪಾಟಿ ಇರ್ಬಾರ್ದಕ್ಕವ, ಬೆಳಗು ಹೃದಯ ಡಬ್ಬ ಅಂತ ಹೊಡೆದೈತದ ಅವ್ವ ಅಂತಂದ್ಬಿಟ್ಟು ಏನ್ ಮಾಡ್ದೆ, ಆಸ್ಪತ್ರೆ ಕರ್ಕೊ ಹೋದ್ರಲ್ಲ, ಆಸ್ಪತ್ರೆ ಕರ್ಕೊ ಹೋಗಿ ತೋರ್ಸಿದ್ರು.
ಹಾ. ಅಯ್ಯೋ ಶಿವ. ಹಾ. ಹಾ. ಸರಿ.
ಆವಾಗ ಓ ಅಪ್ಪರ ಅಂತಿದ್ವಿ, ಸುಮಾರಾಗೆ ದಪ್ಪ ಆಗ್ಬಿಟ್ಟವಳ ನಿಮ್ಮ ಮಗಳು.
ಸುಮಾರಾಗಿ ಆಗ್ಬಿಟ್ಟದ.
ನೋಡಮ್ಮ, ಬೆಳಗ್ಗೆ ಎದ್ದು ಎರಡು ಚಪಾತಿ, ಮಧ್ಯಾಹ್ನ ಅನ್ನ ತಿನ್ನುವಂಗಿಲ್ಲ, ಕ್ಯಾರೆಟು, ಬೀಟ್ರೋಟು, ಮೂಲಂಗಿ ತರಕಾರಿ ಮಾತ್ರ ತಿನ್ಬೇಕು.
ಹಾ ಹಾ. ಹಾ. ಹಾ.
ರಾತ್ರಿಗೆ ಒಂದ್ ಲೋಟ ಹಾಲು, ಒಂದೆರಡು ಪಚ್ಚ ಬಾಳೆಹಣ್ಣು ತಿನ್ಬೇಕಮ್ಮ ಅಂತ ಡಾಕ್ಟರ್ ಹೇಳಿದ್ರು.
ಹಾ. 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 ಡಾಕ್ಟ್ರೆ, ಇದು ಊಟ ಆದ್ಮೇಲೆ ಊಟಕ್ಕೆ ಮುಂಚೆನಾ?
ಕರೆಕ್ಟು, ನೀ ಹೇಳ್ದಂಗೆ ಹೆಂಗ್ ಹೇಳ್ದ ಅವಳುವೆ.
ಹಾ.
ನೀವು ಡಾಕ್ಟ್ರೆ, ಊಟಕ್ಕೂ ಮೊದ್ಲೇ ತಿನ್ಬೇಕು, ಊಟ ಆದ್ಮೇಲೆ ತಿನ್ಬೇಕ ಡಾಕ್ಟ್ರೆ ಎಲ್ಲತ್ತವ.
ಹಾ. ಹಾ, ಸರಿಯಾಗಿ ಕೇಳ.